Dr Chethan Jagalur. ಇವತ್ತಿನ ಇಂಟ್ರೆಸ್ಟಿಂಗ್ ಟಾಪಿಕ್ ಏನು ಅಂತ ಹೇಳಿದ್ರೆ ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಥವಾ ಪಿತ್ತಕೋಶದಲ್ಲಿ ಕಲ್ಲುಗಳಿರೋದು ಅಂತ ಹೇಳ್ತೀವಿ. ಯೂಶಲಿ ಗಾಲ್ ಬ್ಲಾಡರ್ ಸ್ಟೋನ್ಸ್ ಇದ್ದಿದ ತಕ್ಷಣ ಅಲ್ಲಿ ಆಪರೇಷನ್ ಮಾಡಬೇಕು. ಅಕಸ್ಮಾತ್ ಆಪರೇಷನ್ ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ಡಕ್ಟಲ್ಲಿ ಹೋಗಿ ಕುತ್ಕೊಂಡ್ಬಿಡುತ್ತೆ, ಅಥವಾ ಅದು ಜಾಂಡಿಸ್ ಆಗ್ಬೋದು, ಕ್ಯಾನ್ಸರಸ್ ಆಗ್ಬೋದು, ಅಥವಾ ಅದು ಪ್ರಾಣಕ್ಕೆ ಅಪಾಯ ಆಗುತ್ತೆ, ಆ ಥರದ್ದೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಅದು ಎಲ್ಲರಿಗೂ ಆಗಲ್ಲ. 99, 95% ಆಫ್ the ಜನಗಳಿಗೆ ಯಾವುದೇ ತರ ತೊಂದರೆ ಕೊಡಲ್ಲ. ಆದ್ರೆ ಇನ್ನು 5% ಜನಗಳಿಗೆ ಮಾತ್ರ ಅದು ತೊಂದರೆ ಕೊಡುತ್ತೆ. ಹಂಗಂತ ಹೇಳ್ಬಿಟ್ಟು ಫ್ಯೂಚರ್ ನಿಮಗೂ ತೊಂದರೆ ಆಗ್ಬಿಡುತ್ತೆ ಅಂತ ಆಪರೇಷನ್ ಮಾಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆದ್ರೆ ಆಯುರ್ವೇದದಲ್ಲಿ ಇದು ಸಂಪೂರ್ಣವಾಗಿ ವಾಸಿ ಆಗುತ್ತೆ, ಏನು ಟೆನ್ಷನ್ ಮಾಡೋದು ಬೇಡ. ಇವಾಗ ಈ ಪಿತ್ತಕೋಶದಲ್ಲಿ ಕಲ್ಲಿದೆ ಅಂದಿದ ತಕ್ಷಣ ಏನೇನೆಲ್ಲ ಸಿಂಪ್ಟಮ್ಸ್ ಕಾಣಿಸ್ಬೋದು ಅಂತ ಹೇಳಿದ್ರೆ, ಬಲಗಡೆ ಎದೆ ಭಾಗದ ಕೆಳಗಡೆ ಸ್ವಲ್ಪ ನೋವು ಬರ್ತಾ ಇರುತ್ತೆ. ಆ ತರ ನೋವು ಬಂದ್ರೆ ಅದು ಗಾಲ್ಬ್ಲಾಡರ್ ಸ್ಟೋನ್ಸ್ ಆಗಿದೆ ಅಂತ ಅರ್ಥ. ಯೂಶಲಿ ಅಸೋಸಿಯೇಟೆಡ್ ಆಗ್ಬಿಟ್ಟು ಏನೋ ಉಳಿ ಉಳಿ ತೇಗ್ ಬರೋದು ಅಥವಾ ಗ್ಯಾಸ್ಟ್ರಿಕ್ ಆಗೋದು ಸಿಂಪ್ಟಮ್ಸ್ ಕಾಣಿಸ್ಕೊಳ್ತಾ ಇರುತ್ತೆ. ಅದು ಪಿತ್ತಕೋಶದಲ್ಲಿರ್ತಕ್ಕಂಥ ಕಲ್ಲುಗಳಿಂದನೇ ಆಗಿರಲ್ಲ, ಆದ್ರೆ ಬೇರೆ ಕಾರಣದಿಂದನೂ ಆಗಿರುತ್ತೆ. ಬಟ್ ಇದು ನೋವು, ಈ ನೋವಿಗೂ ಅದಕ್ಕೂ ತುಂಬಾನೇ ಸಂಬಂಧ ಏನು ಇಲ್ಲ. ಯಾವಾಗ್ಲೂ ಒಂದ್ಸರಿ ಸ್ಕ್ಯಾನಿಂಗ್ ಮಾಡ್ಸಿರ್ತೀರ, ಅವಾಗ ಪಿತ್ತಕೋಶದಲ್ಲಿ ಇರ್ತಕ್ಕಂಥ ಕಲ್ಲಿದೆ ಅಂತ ಹೇಳೋದು ತುಂಬಾ ಸರ್ವೇ ಸಾಮಾನ್ಯವಾಗಿ ಆಗ್ತಾ ಇದೆ. ಆಯುರ್ವೇದದಲ್ಲಿ ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಮೆಡಿಸಿನ್ಸ್ ಗಳೆಲ್ಲ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈಗ ಎಷ್ಟೇ ಜಾಸ್ತಿ ಗಾಲ್ಬ್ಲಾಡರ್ ಸ್ಟೋನ್ಸ್ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು, ಪಿತ್ತಕೋಶನ ಸೇಫ್ ಆಗಿ ಉಳಿಸ್ಬೋದು.